Low budget ನಲ್ಲಿ 2 ಎಕರೆ ಅಥವಾ ಅದಕ್ಕಿಂತ ಕಮ್ಮಿ ಜಾಗ ನೋಡ್ತಾ ಇರೋರಿಗೆ ಒಂದು ಉತ್ತಮ ಆಯ್ಕೆಯೊಂದಿಗೆ ಬಂದಿದ್ದೇವೆ. 1 ಎಕರೆ 32 ಗುಂಟೆ ಪ್ರಾಪರ್ಟಿಯ ಕಂಪ್ಲೀಟ್ ಮಾಹಿತಿ ಕೊಡ್ತಾ ಇದ್ದೀವಿ. ವಿಡಿಯೋ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ಗಳ ಮೂಲಕ ತಿಳಿಸಿ. ನಮಸ್ಕಾರ ಸ್ನೇಹಿತರೆ, Tumkur realtorsಗೆ ಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಈ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಾರಾಟಕ್ಕೆ ಇರೋ ಇನ್ನೂ ಹೆಚ್ಚು ಹೆಚ್ಚು ಪ್ರಾಪರ್ಟಿ ಡೀಟೇಲ್ಸ್ನ ನಾವು ನಿಮಗೆ ತಲುಪಿಸೋ ಪ್ರಯತ್ನ ಮಾಡ್ತಾ ಇರ್ತೀವಿ. Tar road ಯಿಂದ ಜಸ್ಟ್ 50 ಮೀಟರ್ಸ್ ಈ ಮಡ್ ರೋಡ್ನಲ್ಲಿ ಹೋದರೆ ಈ ಮಡ್ ರೋಡ್ಗೆ ಅಟ್ಯಾಚ್ಡ್ ಆಗಿರೋ 1 ಎಕರೆ 32 ಗುಂಟೆ ಜಾಗದಲ್ಲಿ 1000 ಅಡಿಕೆ ಸಸಿಗಳಿದೆ. ಈ ಎಲ್ಲ 2 ಏಜ್ ಗ್ರೂಪ್ನದ್ದು. 500 ಸಸಿಗಳು 2 ವರ್ಷದ್ದು, ಹಾಗೆ ಇನ್ನು ಮಿಕ್ಕ 500 ಸಸಿಗಳು ರೀಸೆಂಟಾಗಿ ಇಟ್ಟಿರೋದು. ಈ ಪ್ರಾಪರ್ಟಿನಲ್ಲಿ ಉತ್ತಮ ನೀರಾವರಿ ಲಭ್ಯತೆಯ 2 ಬೋರ್ವೆಲ್ಗಳಿದೆ. ಈ ಪ್ರಾಪರ್ಟಿಯಿಂದ ಜಸ್ಟ್ ಒಂದು 300 ಮೀಟರ್ಸ್ ದೂರದಲ್ಲಿ ಕೆರೆ ಇದೆ. ಹಾಗಾಗಿ ಅಂತರ್ಜಲ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಫಲವತ್ತಾದ ಕೆಂಪು ಮಣ್ಣಿನ ಭೂಮಿ. ಇದು General Property, Clear titles, ಯಾವುದೇ ಕಾನೂನು ತೊಡಕುಗಳಿಲ್ಲ, ಹಾಗೆ registration ಗೆ ready ಇದೆ. ಇನ್ನು ಕುತೂಹಲದಿಂದ ಕಾಯ್ತಾ ಇರೋ ಲೊಕೇಶನ್ ಮತ್ತು ಆಕ್ಸೆಸಿಬಿಲಿಟಿ ಬಗ್ಗೆ ಹೇಳೋದಾದರೆ, ಈ ಪ್ರಾಪರ್ಟಿಯ ಲೊಕೇಶನ್ ಬಂದು Tumkur ಜಿಲ್ಲೆ Chikkanayakanahalli ತಾಲೂಕಿನಲ್ಲಿ ಬರೋ Ankasandra ಅನ್ನೋ ವಿಲೇಜ್ ಹತ್ರ ಬರುತ್ತೆ. ನಾವು ಮುಂಚೆನೇ ಹೇಳ್ದಾಗೆ Tar road ಯಿಂದ ಜಸ್ಟ್ 50 ಮೀಟರ್ ಡಿಸ್ಟೆನ್ಸಲ್ಲಿದೆ. NH national highway 150A ಇಂದ 4 ಕಿಲೋಮೀಟರ್ನಲ್ಲಿದೆ. Chikkanayakanahalli ಟೌನಿಂದ 10 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿದೆ. ಹಾಗೆ ಬ್ಯಾಂಗ್ಳೂರು ಶಿವಮೊಗ್ಗ ಹೈವೇನಲ್ಲಿ ಬರೋ KB ಕ್ರಾಸಿಂದ 23 ಕಿಲೋಮೀಟರ್ ಆಗುತ್ತೆ. Tumkur ಇಂದ 70 ಕಿಲೋಮೀಟರ್, ಹಾಗೆ ಬ್ಯಾಂಗ್ಳೂರು ಯಶವಂತಪುರಿಂದ 140 ಕಿಲೋಮೀಟರ್ ಆಗುತ್ತೆ. ಹಾಗೆ ಈ ಪ್ರಾಪರ್ಟಿಯ ಬೆಲೆ ಬಂದು ಎಕರೆಗೆ 42 ಲಕ್ಷ ಹೇಳ್ತಿದ್ದಾರೆ. ಸ್ಲೈಟ್ಲಿ ನೆಗೋಷಿಯಬಲ್ ಇದೆ. ಈ ಪ್ರಾಪರ್ಟಿ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ Tumkur realtorsನ ಸಂಪರ್ಕ ಮಾಡಿ. ಇನ್ನೊಂದು ಸುಂದರವಾದ ಪ್ರಾಪರ್ಟಿ ಡೀಟೇಲ್ಸ್ನೊಂದಿಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ ಅಂತ ಹೇಳ್ತಾ ಈ ವಿಡಿಯೋ ಕೊನೆವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.